ಅಧ್ಯಕ್ಷರಾದಂತಹ NS Basavaraj ಅವ್ರ ಕೈಲಿ ರಿಲೀಸ್ ಮಾಡಿಸ್ತಾ ಇದ್ದಾರೆ, ಬಿಡುಗಡೆ ಮಾಡಿಸ್ತಾರೆ.
ಜಿಲ್ಲಾ ಮಟ್ಟದಲ್ಲಿ ಆರ್ಥಿಕವಾಗಿ ಹಿಂದುಳಿದ ಪ್ರತಿಭಾವಂತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಉನ್ನತ ವ್ಯಾಸಂಗಕ್ಕೆ ಆರ್ಥಿಕ ಸಹಾಯ ಒದಗಿಸಲು ಶಾಶ್ವತ ನಿಧಿಯನ್ನು ಸ್ಥಾಪಿಸುವುದು. ವಿದ್ಯಾವಂತ ನಿರುದ್ಯೋಗಿ ಯುವಕ ಯುವತಿಯರಿಗೆ ಕೌಶಲ್ಯ ತರಬೇತಿ ತರಗತಿಯನ್ನು ಆಯೋಜಿಸುವುದು. ಮೈಸೂರು ನಗರ ಮತ್ತು ತಾಲೂಕುಗಳ ಮಟ್ಟದಲ್ಲಿ ನಮ್ಮ ಸಮಾಜಕ್ಕೆ ದುಡಿದವರ ಸಂಸ್ಮರಣೆ, ವಿಚಾರಗೋಷ್ಠಿ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸುವುದು. ಈ ನಮ್ಮ ತಂಡದ ಧ್ಯೇಯ ಉದ್ದೇಶವನ್ನು ಪ್ರತಿಯೊಬ್ಬ ಸದಸ್ಯತ್ವ ಮತ್ತು ಮತದಾರರಿಗೆ ತಲುಪಿಸುವ ಹೊಣೆ ಹೊತ್ತು ನಮ್ಮ ಎಲ್ಲ ನಿರ್ದೇಶಕರುಗಳು ಜವಾಬ್ದಾರಿ ಒಗ್ಗಟ್ಟಾಗಿ ಕೆಲಸ ಮಾಡುತ್ತಾರೆ ಎಂದು ಈ ಮೂಲಕ ಘೋಷಣೆಯನ್ನು ಮಾಡುತ್ತೇವೆ.
ಕಳೆದ ಬಾರಿ ನಾನು ಈಗ 2ನೇ ಬಾರಿ ಅಧ್ಯಕ್ಷರ ಸ್ಥಾನಕ್ಕೆ ಆಕಾಂಕ್ಷಿಯಾಗಿದ್ದೇನೆ. ಕಳೆದ ಬಾರಿಗಿಂತ ಅದರ ಹಿಂದೆ 5 ವರ್ಷದಲ್ಲಿ ನಾವು ಯಾರ್ಯಾರು ಇಟ್ಕೊಂಡು ನೀವಾಗಿ ನೀವಾಗಿ ಅಂತ ಹೇಳಿ ನಾವು ಅಧ್ಯಕ್ಷರುಗಳನ್ನು ಮಾಡ್ತಾ ಇದ್ದೋ. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಚುನಾವಣೆ ನಡೆಯಲೇಬೇಕು ಅಂತ ಹೇಳಿ ನಮ್ಮ ಮೈಸೂರು ಜಿಲ್ಲೆಯಲ್ಲಿ ಟೋಟಲಿ ಆಲ್ ಇಂಡಿಯಾ ವೀರಶೈವ ಮಹಾಸಭಾಗೆ 3600 ಚಿಲ್ಲರೆ ಮೆಂಬರ್ ಇತ್ತು ಅಷ್ಟೇ ಮೈಸೂರು ಜಿಲ್ಲೆಯಿಂದ. ನಾನು ಮೊದಲ ಬಾರಿ ಅಧ್ಯಕ್ಷನಾದ ಮೇಲೆ ಚುನಾವಣೆ ವ್ಯವಸ್ಥೆಯನ್ನು ತರಬೇಕು ಅನ್ನುವ ಚಿಂತನೆಯಲ್ಲಿ ಸುಮಾರು 15,000 ಮೆಂಬರ್ಶಿಪ್ಗಳನ್ನು ನಾವು ಡ್ರೈವ್ ಮಾಡಿ ನಾನು ಮೊದಲ ಅಧ್ಯಕ್ಷನಾಗಿದ್ದಾಗ ಮೆಂಬರ್ಶಿಪ್ ಅನ್ನು ಮಾಡಿದ್ದೇವೆ. ಇವತ್ತಿನ ಅಂಕಿಅಂಶಗಳನ್ನು ತಮಗೆ ಕೊಡಬೇಕು ಅಂತ ಹೇಳಿದ್ರೆ, ಆಲ್ ಇಂಡಿಯಾ ವೀರಶೈವ ಲಿಂಗಾಯತ ಮಹಾಸಭಾದಲ್ಲಿ ಮೆಂಬರ್ಶಿಪ್ ಏನಾದ್ರು ಜಾಸ್ತಿ ಇದೆ ಅಂದ್ರೆ ಅದು ನಮ್ಮ ಮೈಸೂರು ಜಿಲ್ಲೆನೇ ನಂಬರ್ 1 ಸ್ಥಾನದಲ್ಲಿದೆ. ನೀವು ಜನರಲ್ ಬಾಡಿ ಬುಕ್ಕಲ್ಲಿ ಬೇಕಾದ್ರೆ ನಿಮಗೆ ಸಿಗುತ್ತೆ, ಅದರಲ್ಲಿ ಅಂಕಿಅಂಶಗಳನ್ನು ಪಡ್ಕೊಳ್ಬಹುದು ಇವತ್ತಿಗೂ. ಆ ದೃಷ್ಟಿಯಲ್ಲಿ ನಾವು ಸದಸ್ಯರುಗಳಿಗೆ ಏನು ಮನೋಭಾವನೆ ಇದೆ, ಅವರುಗಳಿಗೆ ಏನು ಅನುಕೂಲತೆಗಳನ್ನು ಬೇಕು, ವೀರಶೈವ ಲಿಂಗಾಯತ ಬಂಧುಗಳು ಯಾವ ರೀತಿ ಕೆಲಸ ಮಾಡಬೇಕು ಅನ್ನುವ ಚಿಂತನೆಯಲ್ಲಿ ನಾವು ಒಂದು ಸಿಂಡಿಕೇಟ್ ಮಾಡಿಕೊಂಡು ಈ ಸಾರಿ ಎಲೆಕ್ಷನ್ ನಿಂತಿದ್ದೇವೆ. ಆ ಉದ್ದೇಶದಿಂದ ನಮ್ಮ ಮೊದಲನೇ ಆದ್ಯ ಕರ್ತವ್ಯ ಏನು ಅಂದರೆ ವೀರಶೈವ ಲಿಂಗಾಯತ ಭವನವನ್ನ ನಮ್ಮ CA ಸೈಟಲ್ಲಿ ನಿರ್ಮಾಣ ಮಾಡಬೇಕು ಅಂತೇಳಿ ನಾವು ಪಣ ತೊಟ್ಟಿದ್ದೇವೆ.
ಈ ಹಿಂದೆ ಅಧ್ಯಕ್ಷರಾಗಿದ್ದಾಗ ವೀರಶೈವ ಭವನ ಬೇಕು ಅಂತ ಅನಿಸ್ತದೆ ನಿಮ್ಗೆ?
ಇದಕ್ಕೂ ಮುಂಚೆ ನಾವು ವೀರಶೈವರ ಭವನ ಬೇಕು ಅಂತ ಚಿಂತನೆಯನ್ನ ಮಾಡಿ ಎಲ್ಲ ಮೂಡ ಅಧಿಕಾರಿಗಳ ಜೊತೆಯಲ್ಲಿ ಜಗದ್ಗುರುಗಳ ಆಶೀರ್ವಾದದೊಂದಿಗೆ ನಾವು CA site ಬೇಕು ಅಂತ ಹೇಳಿ ನಾವು ಕೊಟ್ಟಿದ್ದಾಗ ಆ ಅರ್ಜಿ ಏನಾಯ್ತು ಅಂದ್ರೆ CA ಸೈಟ್ಗಳಲ್ಲಿ ಈಗ ಏನು ನಮಗೆ ಆಗಿದೆ ಅದೇ ಜಾಗವನ್ನು ನಮಗೆ ಕೊಡಬೇಕು ಅಂತ ಹೇಳಿ ಅರ್ಜಿ ಹಾಕಿದ್ದು. ಆ ಸಮಯದಲ್ಲಿ ಜಗದ್ಗುರುಗಳು ಸಹ ಆಶೀರ್ವಾದ ಮಾಡಿದ್ರು. ಆದ್ರೆ ಅದೇನೋ ಕಾನೂನಿನ ತೊಡಕಿನಿಂದ ಅದು ಕಮರ್ಷಿಯಲ್ ಸೈಟ್ ಅಂತ ಹೇಳಿ ಅದನ್ನ ಯಾರಿಗೂ ಕೊಡದೇನೆ ಹಂಗೆ ಪೆಂಡಿಂಗ್ ಮಡಗಿದ್ರು. ಅಷ್ಟೊತ್ತಿಗೆ ನನ್ನ ಅಧಿಕಾರ ಮುಗೀತು. ಆದ್ರಿಂದ ನಾನು ಅದನ್ನ ಕೈ ಬಿಟ್ಟಿದ್ದೆ. ಅದೇ ಆದ ತಕ್ಷಣ ಕಳೆದ ಬಾರಿ ಮಾನ್ಯ ಕಾನ್ಯ ಶಿವಮೂರ್ತಿಯವರ ಅಧ್ಯಕ್ಷ ಆದಾಗಿದ್ದಾಗ ಅವರು ಏನೂ ಮಾಡದೇ ಇರೋದ್ರಿಂದ ನಮ್ಮ ಏನು ಈಗ ಟೀಮ್ ಇದೆ, ಆ ಟೀಮು ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಾಗಿದ್ರು. ಆ ಸಮಯದಲ್ಲಿ ಮಾನ್ಯ ಅವರ ಸುಪುತ್ರರಾದಂತಹ ವಿಜೇಂದ್ರರವ್ರನ್ನ ನಾವು ಮೀಟ್ ಮಾಡಿ, ಸ್ವಾಮಿ ನಮಗೆ ಒಂದು CA site ನಿವೇಶನ ಬೇಕು ನಮಗೆ ಮೈಸೂರಲ್ಲಿ, ವೀರಶೈವರಿಗೆ ಇಲ್ಲ ಅಂತ ಹೇಳಿದಾಗ ಅವರು ಮಾನ್ಯ ನಮ್ಮ ಕನ್ನಡ ಪ್ರಾಧಿಕಾರದ ಈಗ ಮಾಜಿ ಅಧ್ಯಕ್ಷರಾಗಿದ್ದಾರೆ ಹಂಚಿಯ ನಂದೀಶ್ ಅಂತೇಳಿ, ಅವರು ಫೈಲ್ ಟು ಫೈಲ್ ತಗೊಂಡೋಗಿ ವಿಜಯೇಂದ್ರರವರ ಸಹಕಾರದಿಂದ ನಮಗೆ ಆ ಜಾಗವನ್ನೇ, ಅದನ್ನ ಕಮರ್ಷಿಯಲ್ ಅಲ್ಲ, ಅದು JSS ಗೃಹ ನಿರ್ಮಾಣ ಹೌಸ್ ಬಿಲ್ಡಿಂಗ್ನವರು ನಮಗೆ ನಾಗರಿಕ ನಿವೇಶನ ಅಂತ ಹೇಳಿ ಮಾಡಿಸಿ ಅದನ್ನ ನಮಗೆ ಈಗ ವೀರಶೈವ ಮಹಾಸಭೆಗೆ ಕೊಟ್ಟಿದ್ದಾರೆ.
ನಾಗರಿಕ ಭವನ, house building ಸೊಸೈಟಿ. ಕೇವಲ ಚುನಾವಣೆಗೋಸ್ಕರ ನೀವು ಸಮುದಾಯ ಭವನ ನೀವು ಮುಂದೆ ಇಟ್ಟಿದ್ದೀರಿ. ಚುನಾವಣೆ ತದ ನಂತರ ಆಗ್ಲಿಲ್ಲ ಅಂದ್ರೆ ಏನ್ ಮಾಡ್ಬೇಕು?
ಸರ್, ನಾವು ಇಲ್ಲಿ ಚುನಾವಣೆ ಪ್ರಜಾಪ್ರಭುತ್ವದಲ್ಲಿ 5 ವರ್ಷಕ್ಕೊಂದ್ಸಾರಿ ಬರುತ್ತೆ ಹೋಗುತ್ತೆ. ನಮ್ಮ ದೇಹೋದ್ದೇಶ ಯಾರು ಬೇಕಾದ್ರೂ ನಿಂತ್ಕೊಳ್ಬಹುದು, ನಾನೇ ನಿಲ್ಲಬೇಕು ಅನ್ನುವ ಮನೋಭಾವನೆ ಇಲ್ಲ. ಯಾರೇ ಬರಲಿ, ನಾವು ಭವನವನ್ನ ನಿರ್ಮಾಣ ಮಾಡಿ ಮುಂದಿನ ಪೀಳಿಗೆಗೆ ದಾರಿ ದೀಪವಾಗಿ ಮಾಡಿಕೊಡ್ಬೇಕು ಅಂತ ಹೇಳಿ ನನ್ನ ಅನಿಸಿಕೆ ಸರ್. ಈಗಾಗಲೇ ನಾನು ಕಳೆದ ಬಾರಿ ನನಗೆ 5 ವರ್ಷ ಫ್ರೀ ಕೊಟ್ಟದ್ದಕ್ಕೆ ಹೆಬ್ಬಾಳು ವಿಜಯನಗರ ಬಸವ ಸಮಿತಿಯಲ್ಲಿ ಸುಮಾರು 100 ಬೈ 60 ಅಡಿ ಅಗಲದ ಒಂದು ಬಸವ ಭವನವನ್ನ ನಿರ್ಮಾಣ ಮಾಡಿದ್ದೇನೆ. ಅಲ್ಲಿ ಆ ದೃಷ್ಟಿಯಲ್ಲಿ ನಾನು ಜಿಲ್ಲೆಗೂ ಸಹ ಒಂದು ಬಸವ ಭವನವನ್ನ ನಿರ್ಮಾಣ ಮಾಡಿ ಸಾರ್ವಜನಿಕರ ಉಪಯೋಗಕ್ಕೆ ಕೊಡಬೇಕು ಅಂತ ಹೇಳಿ ಪಣ ತೊಟ್ಟಿದ್ದೇವೆ. ನಾವು ಅಂದ್ಕೊಳ್ತೇವೆ ವೀರಶೈವ ಲಿಂಗಾಯತರು ಬಹಳ ಪ್ರಬುದ್ಧರಿದ್ದೇವೆ, ಎಲ್ಲ ಮಾಡ್ತಾ ಇದ್ದೇವೆ, ನಾವು 4 ಕೋಟಿ ಇದ್ದೇವೆ ಅಂತ ಹೇಳ್ತಾ ಇದ್ದೀವಿ. ನಾವು ಯಾವ ವಿಧವಾದ ನಮ್ಮ ಪ್ರಬುದ್ಧ ಲಿಂಗ ವೀರಶೈವ ಲಿಂಗಾಯತರಳು ಮನೆಗೆ 5-5 ರೂಪಾಯಿ ಅಂತ ಕಲೆಕ್ಷನ್ ಮಾಡಿದ್ರು ಸಹ ನಮಗೆ ಕೋಟಿಗಟ್ಟಲೆ ದುಡ್ಡು ಬರುತ್ತೆ. ಆ ದುಡ್ಡಲ್ಲಿ ನಾವು ಬಸವ ಭವನವನ್ನ ನಿರ್ಮಾಣ ಮಾಡಬೇಕು ಅಂತ ಪಣ ತೊಟ್ಟಿದ್ದೇವೆ.
ಗ್ರಾಮಾಂತರ ಪ್ರದೇಶದಲ್ಲಿ ಇರ್ತಕ್ಕಂಥ ವೀರಶೈವ
ಗಳಿಂದ ನಾವು ವೀರಶೈವ ಎಲ್ಲ ಸಂಘಟನೆಗಳನ್ನ ಮಾಡಿದ್ದೇವೆ. ತಾಲೂಕು ಅಧ್ಯಕ್ಷರುಗಳಿದ್ದಾರೆ. ನಮ್ಮ ಮುಂದಿನ ಯೋಜನೆ ಪ್ರತಿ ತಾಲೂಕಲ್ಲೂ ಸಹ ಒಂದು ವೀರಶೈವ ಲಿಂಗಾಯತ ಭವನವನ್ನ ಮಾಡಬೇಕು ಅಂತ ಹೇಳಿ ನಮ್ಮ ಯೋಜನೆಗಳಲ್ಲಿ ಹಾಕೊಳ್ತಾ ಇದ್ದೇವೆ.
ಒಟ್ಟಾರೆಯಾಗಿ ಅಂತಿಮವಾಗಿ ಮತದಾರರಿಗೆ ಏನ್ ಹೇಳ್ತೀರಿ?
ಸರ್, ಅಂತಿಮ ಮತವಾಗಿ ತಾವು ಮತದಾರರ ಪ್ರಬುದ್ಧರಿದ್ದೀರಿ. ತಾವು ಯಾರಿಗೆ ಮತವನ್ನ ಚಲಾಯಿಸಿದರೆ ನಮಗೆ ಸಮಾಜದಲ್ಲಿ ಅನುಕೂಲ ಆಗುತ್ತೆ ಚಿಂತನೆಯಲ್ಲಿ ಮತದಾರರಿಗೆ ನಾವು ಬಿಟ್ಟಿದ್ದೇವೆ ಸರ್. ಸ್ಥಾನಕ್ಕೆ 4 ಅಭ್ಯರ್ಥಿಗಳು, ಅದೇ ಮಹಿಳಾ ಸ್ಥಾನಕ್ಕೆ 17 ಅಭ್ಯರ್ಥಿಗಳು, ಇದೇ ರೀತಿ ಪುರುಷರ ವಿಭಾಗಕ್ಕೆ 53 ಅಭ್ಯರ್ಥಿಗಳನ್ನ ನಾಮಪತ್ರ ಸಲ್ಲಿಸಿದ್ದಾರೆ. ಆ ಚಿಂತನೆಯಲ್ಲಿ ನಾವು ಇಲ್ಲಿ ಬೇಕಾಗಿರೋದು ನಮಗೆ ಮೈಸೂರು ಜಿಲ್ಲೆಯಿಂದ 20 ಜನ ಪುರುಷ ಅಭ್ಯರ್ಥಿಗಳು, 10 ಜನ ಮಹಿಳಾ ಅಭ್ಯರ್ಥಿಗಳು, ಒಂದು ಅಧ್ಯಕ್ಷರ ಸ್ಥಾನ ಬೇಕಾಗಿರೋದ್ರಿಂದ ನಾನು Hinakal Basavaraj ಅಂತ ಹೇಳಿ ನನ್ನ ಹೆಸರು. ನಾನು ಒಂದು ಸಿಂಡಿಕೇಟ್ ಗ್ರೂಪ್ ಮಾಡಿಕೊಂಡು 10 ಜನ ಮಹಿಳೆಯರನ್ನ, 20 ಜನ ಪುರುಷ ಸದಸ್ಯರನ್ನ ನಾವು ಇಲ್ಲಿ ತೀರ್ಮಾನ ಮಾಡಿಕೊಂಡು ನಮ್ಮ ಎಲ್ಲ ಮೈಸೂರು ನಗರದ ಎಲ್ಲ ವೀರಶೈವ ಬಂಧುಗಳು, ಮೈಸೂರು ತಾಲೂಕಿನ ಎಲ್ಲ ವೀರಶೈವ ಬಂಧುಗಳು ಹಾಗೂ ಮೈಸೂರು ಜಿಲ್ಲೆಯ ಎಲ್ಲ ವೀರಶೈವ ಲಿಂಗಾಯತ ಬಂಧುಗಳು ತಾವು ನಿಂತ್ಕೊಳ್ಬೇಕು. ಮೈಸೂರು ನಗರದಲ್ಲಿ ಒಂದು ಅತಿ ಶೀಘ್ರದಲ್ಲೇ ಒಂದು ಬಸವ ಭವನವನ್ನ, ಅಖಿಲ ಭಾರತ ವೀರಶೈವ ಲಿಂಗಾಯತ ಭವನವನ್ನ ನಾವು ನಿರ್ಮಾಣ ಮಾಡೋಣ ಅಂತ ಹೇಳಿ ಎಲ್ಲರೂ ಸಹ ಸಂಘಟಿತರಾಗಿ ನಾವು ಎಲೆಕ್ಷನ್ಗೆ ನಿಂತಿದ್ದೇವೆ. ನಮ್ಮ ಮೊದಲ ಆದ್ಯ ಕರ್ತವ್ಯ ಏನು ಅಂತ ಹೇಳಿದ್ರೆ, ಮೈಸೂರು ನಗರದಲ್ಲಿ ಒಂದು CA ನಿವೇಶನವನ್ನ ಪಡ್ಕೊಂಡು ಈಗಾಗಲೇ 4 ವರ್ಷಗಳಾಗಿದೆ. ಅಲ್ಲಿ ಯಾವುದೇ ಕಾರ್ಯಕ್ರಮಗಳು, ಯಾವುದೇ ಕೆಲಸ ನಡೆದೇ ಇರೋದ್ರಿಂದ ನಾವು ಅಲ್ಲಿ ಮೊದಲು ಒಂದು ಲಿಂಗಾಯತ ಭವನವನ್ನ ನಿರ್ಮಾಣ ಮಾಡಬೇಕು ಅಂತ ಹೇಳಿ ಪಣ ತೊಟ್ಟಿದ್ದೇವೆ. ಅದನ್ನ ಎಲ್ಲ ನಮ್ಮ ವೀರಶೈವ ಬಂಧುಗಳ ಆಶೀರ್ವಾದದೊಂದಿಗೆ ನಾವು ನಿಜವಾಗ್ಲೂ ನಾವು ಏನಾದರೂ ಆ ಬಸವಾದಿ ಪ್ರಮಥರ ಆಶೀರ್ವಾದದಿಂದ ನಮ್ಮ ಟೀಮ್ ಏನಿದೆ ಜಯಶೀಲರಾಗಿ ಬಂದು 3 ತಿಂಗಳಲ್ಲಿ ನಾವು ಅಲ್ಲಿ ಪುನಃ ಗುದ್ದಲಿ ಪೂಜೆಯನ್ನ ಮಾಡಿ ನಾವು ಒಂದು ಬಸವ ಭವನವನ್ನ ನಿರ್ಮಾಣ ಮಾಡಲಿಕ್ಕೆ ಪಣ ತೊಡ್ತೀವಿ ಅಂತ ಹೇಳಿ ಎಲ್ಲ ವೀರಶೈವ ಲಿಂಗಾಯತರ ಬಂಧುಗಳ ಪರವಾಗಿ ನಾವು ನಮ್ಮ ಏನ್ ಟೀಮ್ ನಿಂತಿದೆ ಅದು ಆಶ್ವಾಸನೆಯನ್ನ ಕೊಡ್ಲಿಕ್ಕೆ ಇಷ್ಟಪಡ್ತೇನೆ ಬಂಧುಗಳು.
ನಾನ್ ಮುಂದ್ ಬರ್ತೀನಿ, ನಾನು ಈ ಸಮಾಜಕ್ಕಾಗಿ ಕಟ್ಟುವ ಕೆಲಸದಲ್ಲಿ ನಾನು ನಿರತನಾಗ್ತೇನೆ, ಸೇವೆಯನ್ನ ಮಾಡ್ತೇನೆ, ನಾನು ಟೈಮ್ ಕೊಡ್ತೇನೆ ಅಂತ ಇವತ್ತು 96 ಜನ ಇವತ್ತು ಮುಂದೆ ಬಂದಿದ್ದಾರೆ ಈ ಸಂಸ್ಥೆಯ ಪದಾಧಿಕಾರಿಗಳನ್ನ ಹಿಡಿಲಿಕ್ಕೆ. ಅಂದ್ರೆ ಈ ಜಿಲ್ಲಾ ಘಟಕದಲ್ಲಿ ನಮ್ಮ ಬೈಲಾ ಪ್ರಕಾರ 31 ಸ್ಥಾನ ಇದೆ. ನಮ್ಮ ಬೈಲಾ ಪ್ರಕಾರ 31 ಸ್ಥಾನ ಜಿಲ್ಲಾ ಘಟಕಕ್ಕಿದೆ. ಅದು ಒಂದು ಅಧ್ಯಕ್ಷ ಸ್ಥಾನ, 20 ಜನ ಪುರುಷರು ನಿರ್ದೇಶಕರ ಸ್ಥಾನ, 10 ಜನ ಮಹಿಳೆಯರು ನಿರ್ದೇಶಕರ ಸ್ಥಾನವನ್ನ ಈ ಒಂದು ಸಂಘಟನೆ ಒಳಗೊಂಡಿದೆ. ಇದು 31 ಸೀಟ್ಗೆ 96 ಜನ ತಮ್ಮ ನಾಮನಿರ್ದೇಶನವನ್ನ ಹಾಕಿದ್ರು. ಈಗ 8ನೇ ತಾರೀಕು ಕಡೆ ದಿನಾಂಕ ಆಗಿ ಅವತ್ತು ಉಳ್ಕೊಂಡವರು 4 ಜನ ಅಧ್ಯಕ್ಷ ಸ್ಥಾನಕ್ಕೆ, ಅಂದ್ರೆ ಒಂದು ಅಧ್ಯಕ್ಷ ಸ್ಥಾನಕ್ಕೆ 4 ಜನ ಸ್ಪರ್ಧೆಯಲ್ಲಿ ಉಳ್ಕೊಂಡ್ರು. 20 ಜನ ಪುರುಷ ನಿರ್ದೇಶಕರುಗಳ ಸ್ಥಾನದಲ್ಲಿ 53 ಜನ ಪುರುಷರು ಇವತ್ತು ಸ್ಪರ್ಧೆಯಲ್ಲಿ ಉಳ್ಕೊಂಡಿದ್ದಾರೆ. 10 ಜನ ಮಹಿಳೆಯ ನಿರ್ದೇಶಕರ ಸ್ಥಾನದಲ್ಲಿ 17 ಜನ ಮಹಿಳೆಯರು ಇವತ್ತು ಸ್ಪರ್ಧೆಯಲ್ಲಿ ಉಳ್ಕೊಂಡಿದ್ದಾರೆ. ನಿಜವಾಗ್ಲೂ ಇದೊಂದು ಶ್ಲಾಘನೀಯವಾದಂತಹ ಒಂದು ಕೆಲಸಕ್ಕೆ ನಮ್ಮ ಸಮಾಜದ ಹಲವಾರು ಮುಖಂಡರುಗಳು, ಯುವಕರು, ಅಕ್ಕ ತಂಗಿಯರು ಮುಂದೆ ಬಂದು ಇವತ್ತು ಹಿರಿಯರು ಎಲ್ಲರೂ ಮುಂದೆ ಬಂದು ಇವತ್ತು ನಾನು ಸೇವೆ ಮಾಡ್ಲಿಕ್ಕೆ ಬರ್ತೇನೆ ಅನ್ನೋ ಒಂದು ಇಷ್ಟವನ್ನ ಪಟ್ಟು ಅವರಾಗಿದ್ದವರೇ ವಾಲಂಟಿಯರ್ ಆಗಿ ಮುಂದೆ ಬಂದರು.